ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಕಳೆದ ವಾರದಲ್ಲಿ ನಾನೊಂದು ವಿಡಿಯೋ ಹಾಕಿದ್ದೆ, lucky winner ಕಾಂಟೆಸ್ಟ್ ಹೇಳಿ. ಅದರಲ್ಲಿ ಬಸಳೆ ಬೀಜದಿಂದ ಮಾಡಿದಂತಹ ಗಿಡವನ್ನು ತೋರಿಸಿ ಇದು ಯಾವ ಗಿಡ ನೀವು ಗುರುತಿಸ್ಬೋದಾ ಅಂತ ಕೇಳಿದ್ದೆ. ಈ ವಿನ್ನರ್ಸನ್ನು ಅನೌನ್ಸ್ ಮಾಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗೆ ಎರಡು ಹೆಚ್ಚಿನ ಅಪ್ಡೇಟ್ಸ್ ಕೂಡ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಆ ವಿಡಿಯೋಗೆ ಹದಿನಾರು ಜನ ಸರಿಯಾಗಿ ಉತ್ತರವನ್ನು ಕಮೆಂಟ್ ಮಾಡಿದ್ರಿ. ಅದರಲ್ಲಿ ಒಬ್ಬರು lucky winner ಯಾರು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಹಾಗೆ ಇನ್ನೊಂದು ಅಪ್ಡೇಟ್ ಏನು ಹೇಳಿದರೆ, ತಿಂಗಳಿಗೆ ಒಮ್ಮೆ ಈ ರೀತಿಯಾದಂತಹ ಲಕ್ಕಿ ವಿನ್ನರ್ಸನ್ನು ನಾನು ಸೆಲೆಕ್ಟ್ ಮಾಡಲಿಕ್ಕೋಸ್ಕರ ಯಾವುದಾದ್ರೂ ಸಸ್ಯವನ್ನು ಗುರುತಿಸುವುದು ಅಥವಾ ಯಾವುದಾದ್ರೂ ವಿಡಿಯೋದಲ್ಲಿ ನಿಮ್ಮಲ್ಲಿ ಕೆಲವು ವಿಚಾರಗಳನ್ನು ಕೇಳಿರ್ತೇನೆ ಅಥವಾ ಸಸ್ಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ಕೇಳಿರ್ತೇನೆ. ಅದಕ್ಕೆ ನೀವು ಸರಿಯಾಗಿ ಉತ್ತರ ಕೊಟ್ಟರೆ ತಿಂಗಳಿಗೆ ಒಮ್ಮೆ ಒಂದು ವಿಡಿಯೋದಲ್ಲಿ ನಾನು ಹಾಕಿರ್ತೇನೆ, ಅದನ್ನು ವಿಡಿಯೋದ ಮಧ್ಯದಲ್ಲಿ ಅದಿರ್ತದೆ. ನೀವು ಖಂಡಿತ ಸರಿಯಾಗಿ ಉತ್ತರವನ್ನು ಕಮೆಂಟ್ ಮಾಡಿದರೆ ಆ ತಿಂಗಳಿನ lucky winner ನೀವು ಖಂಡಿತ ಆಗ್ಬೋದು. ಹಾಗೆ ಇದು ಎರಡನೇ ಅಪ್ಡೇಟ್ ನಾನು ಹೇಳ್ತಾ ಇರುವಂಥದ್ದು. ಇನ್ನೊಂದು ಮೂರನೇದೇನು ಹೇಳಿದರೆ, ನಾನು ಇಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಒಂದು ವಾಟ್ಸಪ್ ನಂಬರ್ ಹಾಕಿರ್ತೇನೆ. ಇದು ನನ್ನ ಬಿಸ್ನೆಸ್ ಅಕೌಂಟ್ ಆಗಿರ್ತದೆ. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಕೆಲವು ತರಕಾರಿ ಬೀಜಗಳು ನಿಮ್ಮಲ್ಲಿ ಮಾರಾಟಕ್ಕಿದೆಯಾ ಅಥವಾ ಕೆಲವು ಗಿಡಗಳು ಸೇಲಿಗಿದೆಯಾ ಹೇಳಿ. ಹಾಗಾಗಿ ನಾನು ಆಲೋಚನೆ ಮಾಡಿ ಸ್ವಲ್ಪ ಸಮಯದಿಂದಲೇ ಮಾಡ್ತಾ ಇದ್ದೇನೆ, ಬಿಸ್ನೆಸ್ ಅಕೌಂಟ್ ಆ್ಯಕ್ಟಿವ್ ಆಗಿ ಮಾಡಿದ್ದೇನೆ. ಆದರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನನಗೆ ಅದನ್ನು ಗಿಡಗಳನ್ನು ಪ್ಯಾಕ್ ಮಾಡಿ ಕಳಿಸಲಿಕ್ಕೆ ಅದೆಲ್ಲ ಸಮಯ ನನಗೆ ಜಾಸ್ತಿ ಹಿಡಿತದೆ. ಯಾಕಂದರೆ ನಿಮ್ಗೆ ಗೊತ್ತಿದೆ, ನಾನು ಲೆಕ್ಚರ್ ಆಗಿ ಕೆಲಸ ಕೂಡ ಮಾಡುವ ಕಾರಣ ಇದು ನನ್ನ ಹವ್ಯಾಸ ಅಷ್ಟೇ. ನಾನು ಫುಲ್ ಟೈಮ್ ಆಗಿ ಯಾವುದೇ ಸೋಷಿಯಲ್ ಮೀಡ್ಯಾದಲ್ಲಿ ಏನು ಹಣ ಗಳಿಸುವ ಉದ್ದೇಶದಿಂದ ಖಂಡಿತ ಇಲ್ಲ, ಹವ್ಯಾಸವಾಗಿ ಇದನ್ನು ಮಾಡ್ತಾ ಇರುವಂಥದ್ದಷ್ಟೇ. ಆದ್ದರಿಂದ ರೆಗ್ಯುಲರ್ ವೀಡಿಯೋಸ್ ನನಗೆ ಮಾಡಲಿಕ್ಕಾಗೋದಿಲ್ಲ. ಹಾಗೆಯೇ ನಾನಿಲ್ಲಿ ನಿಮಗೇನು ಬಿಸ್ನೆಸ್ ಅಕೌಂಟಿನ ನಂಬರ್ ಕೊಟ್ಟಿರ್ತೇನೆ ವಾಟ್ಸಪ್ಪಲ್ಲಿ, ಅದರಲ್ಲಿ ಸಾಕಷ್ಟು ಯಾವುದೆಲ್ಲ ಲಭ್ಯ ಇದೆ ಗಿಡಗಳು ಅದರದ್ದೆಲ್ಲ ವಿವರ ಹಾಕಿರ್ತೇನೆ. ಹಾಗೆ ವಾರಕ್ಕೊಮ್ಮೆ ನಾನು ಗಿಡಗಳ ಆರ್ಡ್ರ್ ಹೇಗೆ ಬರ್ತದೆ ಅದರ ಬೇಸಿಸಲ್ಲಿ ನಾನು ಶಿಪ್ಪಿಂಗ್ ಮಾಡ್ತಾ ಇರುವಂಥದ್ದು. ಹಾಗೆ ಕೆಲವು ಗಿಡಗಳು ಹತ್ತಿರದ ಜಾಗಕ್ಕೆ ಮಾತ್ರ ಕೊಡುವಂಥದ್ದು, ಅಂದರೆ ಅದು ಸೆನ್ಸಿಟಿವ್ ಇರ್ತದೆ, ಬೇಗ ಸತ್ತೋಗ್ತದೆ. ಹಾಗೆ ಕೆಲವು ಗಿಡಗಳನ್ನು ಸಕ್ಯುಲೆಂಟ್ಗಳನ್ನು ದೂರಕ್ಕೂ ಕೂಡ ಶಿಪ್ಪಿಂಗ್ ಮಾಡ್ತಾ ಇರ್ತೇನೆ, ಮಾರಾಟ ಮಾಡ್ತಾ ಇರ್ತೇನೆ. ಹಾಗಾಗಿ ಈ ವಾಟ್ಸಪ್ಪಿನ ನೀವು ಬಿಸ್ನೆಸ್ ಅಕೌಂಟಿನಲ್ಲಿ ಇರುವಂತಹ ಕೆಟಲಾಗ್ ನೋಡಿದರೆ ಖಂಡಿತ ಯಾವುದೆಲ್ಲ ಗಿಡಗಳು ಇದೆ ಅನ್ನೋದನ್ನು ನೀವು ನೋಡ್ಬೋದು. ಹಾಗೆ ಆ ಗಿಡಗಳನ್ನು ಯಾವ ರೀತಿಯಾಗಿ ಬೆಳೆಸಬೇಕು ಬೆಳೆಸಬೇಕು ಅದೆಲ್ಲ ಡೀಟೇಲ್ಸ್ ನಾನು ನಿಮಗೆ ಸಣ್ಣದಾಗಿ ಶೇರ್ ಮಾಡ್ತೇನೆ ನೀವು ಗಿಡಗಳನ್ನು ಖರೀದಿ ಮಾಡುವಾಗ. ಯಾಕಂದರೆ ತಗೊಂಡಂತಹ ಗಿಡ ಸತ್ತೋಗಬಾರ್ದು, ಚೆನ್ನಾಗಿ ಬೆಳಿಬೇಕು ಅನ್ನುವಂತಹ ಉದ್ದೇಶದಿಂದ. ಹಾಗಾಗಿ ನೀವು ಆ ಬಿಸ್ನೆಸ್ ಅಕೌಂಟನ್ನು ಕೂಡ ಖಂಡಿತ ಚೆಕ್ ಮಾಡ್ಬೋದು.
ಹಾಗಾದರೆ ಈಗ ಕಳೆದ ಬಾರಿಯ lucky winner ಯಾರಂತ ನೋಡುವ ಸಮಯ. ಇದರಲ್ಲಿ ಯಾರ ಹೆಸರು ಬರೆದಿದೆ ಅಥವಾ ಬರ್ತದೆ ಅವರು ನನ್ನ ವಾಟ್ಸಪ್ ನಂಬರ್ ನಾನೇನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಕಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಖಂಡಿತ ಅದಕ್ಕೆ ನಿಮ್ಮ ಫುಲ್ ಅಡ್ರೆಸ್ಸನ್ನು ಹಾಗೆಯೇ ಡಿಟೇಲನ್ನು ಕಳಿಸಿ. ಖಂಡಿತ ನಿಮಗೆ ತರಕಾರಿ ಬೀಜಗಳು ನಿಮ್ಮ ಅಡ್ರೆಸ್ಸನ್ನು ತಲುಪ್ತದೆ. ವಿನ್ನರ್ ಯಾರು ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು, ಶಿವಲೀಲಾ ಹೆರೂರ್ ಹೇಳಿ. ಎಲ್ರಿಗೂ ಕೂಡ ಧನ್ಯವಾದ. Thank you.